ಹಾಲು ಉತ್ಪಾದಕರ ಸಂಘದ ನಿರ್ದೇಶಕಿ ಪತಿ ಮೇಲೆ ಹಲ್ಲೆ, 8 ಮಂದಿ ವಿರುದ್ಧ ಎಫ್ಐಆರ್. ಹಲ್ಲೆ ನಡೆಸಿದ ದೃಶ್ಯ ಮೊಬೈಲ್ನಲ್ಲಿ ಸೆರೆ. ಹಾಲು ಉತ್ಪಾದಕರ ಸಂಘದ ಕಾರ್ಯದರ್ಶಿ ಮೇಲಿನ ಅಮಾನತು ವಿಚಾರ ಮಾತನಾಡಲು ಮೈಸೂರಿನ ಕೇಂದ್ರ ಕಚೇರಿಗೆ ಬರ್ತಾ ಇದ್ದಂಥ ವ್ಯಕ್ತಿ ಮೇಲೆ 8 ಮಂದಿ ಗುಂಪೊಂದು ಅಡ್ಡಗಟ್ಟಿ ಹಲ್ಲೆ ನಡೆಸಿದ ಘಟನೆ ನಂಜನಗೂಡು ತಾಲೂಕು ತರಗನಹಳ್ಳಿಯಲ್ಲಿ ನಡೆದಿದೆ. ಸಂಘದ ನಿರ್ದೇಶಕಿಯ ಪತಿ ಬಸವರಾಜ್ ಹಾಗೂ ಮಗ ಸದಾಶಿವ್ ಹಲ್ಲೆಗೆ ಒಳಗಾದವರು. ತರಗನಹಳ್ಳಿ ನಿವಾಸಿಗಳಾದ ಹರೀಶ್, ಶಿವಕುಮಾರ್, ಚಾಮರಾಜ್, ರಾಜಣ್ಣ, ರಾಜಶೇಖರ್, ಸಂಜು, ಮಧುಕುಮಾರ್, ಮಹದೇವ್ ಪ್ರಸಾದ್ ವಿರುದ್ಧ ಹುಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ತರಗನಹಳ್ಳಿ ಹಾಲು ಉತ್ಪಾದಕರ ಸಂಘದ ಕಾರ್ಯದರ್ಶಿ ಮಹೇಶ್ ಅವರ ಮೇಲೆ ಸುಳ್ಳು ಆರೋಪ ಹೊರಿಸಿ ಕೆಲಸದಿಂದ ಅಮಾನತು ಮಾಡಲಾಗಿತ್ತು. ಈ ಸಂಬಂಧ ಪರಿಶೀಲನೆ ನಡೆಸಿದ ಕೇಂದ್ರ ಕಚೇರಿಯ ಅಧಿಕಾರಿಗಳು ಸುಳ್ಳು ಆರೋಪವೆಂದು ಪರಿಗಣಿಸಿ ಅಮಾನತು ರದ್ದುಪಡಿಸಿದರು. ಮಹೇಶ್ ಮತ್ತೆ ಕೆಲಸ ಮುಂದುವರಿಸಬೇಕಾಗಿದ್ದು, ಇದಕ್ಕೆ ಗ್ರಾಮದಲ್ಲಿ ತೀವ್ರ ವಿರೋಧ ವ್ಯಕ್ತವಾಯಿತು. ಕೇಂದ್ರ ಕಚೇರಿಯಲ್ಲಿ ಮಾತನಾಡಿ ಸಮಸ್ಯೆ ಬಗೆಹರಿಸಲು ತೀರ್ಮಾನಿಸಿದ ನಿರ್ದೇಶಕಿ ಮಹದೇವಮ್ಮ ತಮ್ಮ ಪತಿಯ ಜೊತೆಗೆ ಮೈಸೂರಿನತ್ತ ಹೊರಟಿದ್ರು. ಮುಂಚಿತವಾಗಿ ಬಸ್ ನಿಲ್ದಾಣಕ್ಕೆ ಬಂದ ಪತಿ ಬಸವರಾಜು ತನ್ನರನ್ನ ಅಡ್ಡಗಟ್ಟಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಕ್ರಮ ಕೂಡಕಟ್ಟಿಕೊಂಡು ಬಸವರಾಜ್ ಮೇಲೆ ಹಿಗ್ಗಾಮುಗ್ಗಾವಾಗಿ ಹಲ್ಲೆ ನಡೆಸಿದ್ದಾರೆ. ಬಿಡಿಸಲು ಬಂದ ಮಗ ಸದಾಶಿವ ಮೇಲೂ ಕೂಡ ಹಲ್ಲೆಯಾಗಿದೆ. ಹಲ್ಲೆ ನಡೆಸಿದ ದೃಶ್ಯವನ್ನು ಸ್ಥಳೀಯರು ಮೊಬೈಲ್ನಲ್ಲಿ ಚಿತ್ರೀಕರಿಸಿಕೊಂಡಿದ್ದಾರೆ. ಪತಿ ಮೇಲೆ ಹಲ್ಲೆ ನಡೆಸಿದ ಗುಂಪಿನ ವಿರುದ್ಧ ಮಹದೇವಮ್ಮ ಪ್ರಕರಣ ದಾಖಲಿಸಿದ್ದಾರೆ.
ನಿಂತ್ಕೊಳ್ಳಿ. ವಿಡಿಯೋ ಮಾಡ್ದೆ ಏನ್ ಮಾಡಿದ್ರು?